ಯಾರಿಗಿಲ್ಲ ನೋವು, ಯಾರಿಗಿಲ್ಲ ಸಾವು, ವ್ಯರ್ಥ ವ್ಯಸನದಿಂದ ಸಿಹಿಯೂ ಕೂಡ ಬೇವು. ಬಾಳುವೊಂದು ಸಂತೆ, ಸಂತೆ ತುಂಬ ಚಿಂತೆ, ಮಧ್ಯಮದಗಳಿಂದ ಚಿಂತೆ ಬೆಳೆವುದಂತೆ. ಅಂಕೆ ಇರದ ಮನಸ್ಸನು ದಂಡಿಸುವುದು ನ್ಯಾಯ, ಮೂಕ ಮುಗ್ಧ ದೇಹವ ಹಿಂಸಿಸುವುದು
ರೀ, ನನ್ಗೊಂದು ಮಾತು ಹೇಳ್ರಿ, ಈ ವಾಸ್ಕೋಡಿಗಾಮ ಮದ್ವೆ ಯಾಕೆ ಆಗಿಲ್ರಿ?
ಅವ ಒಂದು ಹಡಗು ತಗೊಂಡು ಭಾರತ ಎಲ್ಲಿ ಐತಿ ಅಂತ ಕಂಡು ಹಿಡ್ಯಾಕ ಹೊಂಟಿದ್ದ.
ಅದಕ್ಕೂ ಈ ಮದ್ವೆಗೂ ಏನು ಸಂಬಂಧ ಐತ್ರಿ?
ಮದುವೆ ಆದ್ರ ರೀ ಎಲ್ಲಿ ಹೊಂಟ್ರಿ, ಅಲ್ಲೇನು ಕೆಲಸ, ಭಾರತ ಕಂಡು ಹಿಡಿಲೇಬೇಕೇನು, ಅಲ್ಲಿ ಯಾವಕಿನೂ ಅದಾಳ, ಅದಕ್ಕೆ ಹೊಂಟಿರಿ, ನಾಳೆ ಹೋದ್ರೆ ನಡೆಯಂಗಿಲ್ಲೇನು, ಜಲ್ದಿ ಸಂಜೆಗೆ ಬರ್ರಿ, ಇಂಥವು ಭಾಳ ಬರ್ತಾವೆ.
ಆದ್ರೆ ಹೋಗುವಾಗ ಒಂದೇ ಒಂದು ಮಾತು ಹೇಳಿದ್ಲ ಮಗ. ಏನಂದ್ಲಲೇ? ಓ ನಲ್ಲ ನೀನಲ್ಲ.
ಕರಿಮಣಿ ಮಾಲೀಕ ನೀನಲ್ಲ.
ಲೋ, ಅವನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನಾನಲ್ಲ ಅಂದ್ಲ.
ಅದಕ್ ನೀನೇನಂದ?
ನೀನೇ ಎಲ್ಲ.
ನೀನೇ ಎಲ್ಲ, ನೀನಿರದೆ ಬಾಳೇ ಇಲ್ಲ ಅನ್ನುವುದು ಪ್ರೇಮ.
ಒಂದ್ ತಿಳ್ಕೊ, ಈ ಭೂಮಿ ಮೇಲೆ ಋಣ ಇದ್ದಷ್ಟೇ ಜೀವನ, ಹಣ ಇದ್ದಷ್ಟಲ್ಲ.
ಮೂರು ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನೀನು ಸುಟ್ಟು ಹಾಕಬೇಕು.
ಇನ್ನು ಮುಂದೆ ಯಾರ ಸವಾಸನೂ ಬೇಡ ಗುರು. ಅವ್ರು ಒಳ್ಳೆಯವರು, ಅವ್ರು ಚೆನ್ನಾಗಿರಲಿ, ನಾವೇ ಸರಿ ಇಲ್ಲ.
ಈ ನಂಬಿಕೆ ಇಲ್ಲದಂಥ ಸಂಬಂಧಗಳಲ್ಲಿ ಸತ್ಯ ಸುಳ್ಳಾಗಿ ಕಾಣುತ್ತೆ, ಪ್ರೀತಿ ಮುಳ್ಳಾಗಿ ಚುಚ್ಚುತ್ತೆ.
ರೀ, ತಿಂಡಿ ಏನು ಮಾಡ್ಲಿ ರೀ?
ಏನೋ ಒಂದು ಮಾಡೆ.
ಏ, ನೀವೇ ಹೇಳ್ರಿ.
ಅವಲಕ್ಕಿ ಉಪ್ಪಿಟ್ಟು ಮಾಡು.
ನಿನ್ನೆ ಬೆಳಿಗ್ಗೆ ಅದನ್ನೇ ಮಾಡಿದ್ದೆ ರೀ.
ರೊಟ್ಟಿ ಪಲ್ಯ ಮಾಡು.
ಮಕ್ಕಳು ತಿನ್ನಲ್ಲ ರೀ.
ಪುರಿ ಸಾಗು ಮಾಡು.
ಗೋಧಿ ಹಿಟ್ಟು ಖಾಲಿ ಆಗೈತೆ ರೀ.
ಚಿತ್ರಾನ್ನ ಮಾಡು.
ರಾತ್ರಿ ಅನ್ನ ಮಿಕ್ಕಿಲ್ಲ ರೀ.
ರಾಗಿ ರೊಟ್ಟಿ ಮೊಟ್ಟೆ ಪಲ್ಯ ಮಾಡು.
ರೀ, ಇವತ್ತು ಶನಿವಾರ.
ಹಾಗಾದ್ರೆ ನಾನೇ ಹೋಟ್ಲಿಗೆ ಹೋಗಿ ತಗೊಬಂದ್ಬಿಡ್ಲಾ?
ಬೇಡ ರೀ, ಹೋಟ್ಲಲ್ಲಿ ತಿಂದು ತಿಂದು ಬೇಜಾರಾಗ್ಬಿಟ್ಟೈತೆ.
ಬರೀ ಅನ್ನ ಮಾಡು.
ಮೊಸರಿಲ್ಲ ರೀ.
ಇಡ್ಲಿ ಸಾಂಬಾರು ಮಾಡು ಹಾಗಾದ್ರೆ.
ಮೊದಲೇ ಹೇಳ್ಬೇಕು ತಾನೇ, ಇವಾಗ ಟೈಮ್ ಸಾಕಾಗಲ್ಲ.
ಹಾಗಾದ್ರೆ ಒಂದು ಕೆಲಸ ಮಾಡು, ಮ್ಯಾಗಿ ಮಾಡ್ಬಿಡು.
ಹೊಟ್ಟೆ ತುಂಬಲ್ಲ ಕಣ್ರಿ.
ಮತ್ತಿನ್ನೇನೇ ಮಾಡ್ತೀಯಾ?
ರೀ, ಪ್ಲೀಸ್ ಕಣ್ರಿ, ನೀವೇ ಹೇಳ್ರಿ ಏನು ಮಾಡೋದು ಅಂತ.
ಸಂಸಾರ ಸಂಸಾರ ಮೂರು ಹೊತ್ತು ಸಂಸಾರ.